ಬಂಧುಗಳೇ ಸಪ್ರೀಂ ನಮೋ ನಮೋಬುದಾಯ ಈ ಸ್ವಲ್ಪ ದಿನಗಳಿಂದ ನಾವು ಸೋಷಿಯಲ್ ಮೀಡಿಯಾದೊಳಗೆ ಆ ಕಾಮಿಡಿ ಕಿಲಾಡಿ ಒಳಗೇನು ಕಾಮಿಡಿನ ಕೆಲಸ ಮಾಡ್ತಿದ್ರು ನಯನ ಅಂಥೇಳಿ ಆ ನಯನ ಅನ್ನೋ ಹೆಣ್ಮಗಳು ಮಾತಾಡೋದಂಥ ಮಾತುಗಳು ಎಲ್ಲ ಕಡೆ ಸ್ಪ್ರೆಡ್ ಆಗ್ತದ್ದು ಮತ್ತು ನಮ್ಮ ಸಮಾಜದ ಸಂಘಟನೆ ಕಾರ್ಯಕರ್ತರುಗಳು ನಮ್ಮಂಥರು ಯಾರಾದರೂ ಮಾತಾಡಿದ್ರೆ ಅವಳಿಗೆ ಫೋನ್ ಮಾಡಿ ಅತ್ಯಂತ ರೂಡಾಗಿ ಮಾತಾಡೋದು ಹೌದು ನಾನು ಅಯ್ಯಯ್ಯೋ ಅಮ್ಮ ಹಾ ಅಮ್ಮ ಅಂತ ಮಾತಾಡ್ತೀನಿ ಯಾಕೆ ಈ ಥರ ಮಾತಾಡ್ತೀನಿ ಹೌದು ನಮ್ಮ ಅಪ್ಪ ಅಮ್ಮ ಜಾಸ್ತಿ ತಿನ್ಸಿದಾರು ಅದಕ್ಕೆ ಅದು ಕೊಬ್ಬ ಜಾಸ್ತಿ ಮಾತಾಡ್ದಲ್ಲದೆ ಒಂದು ಪರ್ಟಿಕ್ಯುಲರ್ ಸಮಾಜಕ್ಕೆ ಇನ್ಸಲ್ಟ್ ಮಾಡೋದಲ್ಲದೆ ಹೌದು ಅಂದಿದ್ದೀನಿ ನಾ ಯಾರಿಗಾದ್ರೂ ಬೈದೀನಿ ಅಂತೇಳಿ ಆ ನಯನ ಅನ್ನೋರು ಮಾತಾಡ್ತದ್ದು ಇದು ಅತ್ಯಂತ ಖಂಡನೀಯ ಇವ್ರ ಮನಸ್ಥಿತಿ ಎಷ್ಟೊಂದು ಹೋಗಿದೆ ಅಂದರೆ ನಾವೇನೋ ಏನು ಮಾತಾಡಿದ್ರು ನಡೀತಾನ ಅನ್ನೋ ಲೆಕ್ಕನಾಗೆ ಅವ್ರು ಮಾತಾಡ್ಕೊತದ್ದು ಮೊನ್ನೆ ಈ ಬಿ ಜೆ ಪಿ ಸಿ ಟಿ ರವಿಯವರು ಸಿಟಿ ರವರು ನಮ್ಮ ಸೌತಾ ಸಮಾಜದ ಸಮಾಜ ಬಗ್ಗೆ ಅತ್ಯಂತ ಕೆಟ್ಟದಾಗ ಮಾತಾಡಿದ್ರು ಇಡೀ ಸೌತಾ ಸಮಾಜ ಸಿಡಿದದ್ದು ಈ ಸಿಟಿ ರವಿ ನೀನು ಮುಸರಿ ಮುಖ ಕ್ಲೀನ್ ಆಗ್ತಂದ್ರೆ ಒಂದು ಶೌಚ ಶವಿಚ ಸಮಾಜ ನೀನು ಕ್ಲೀನ್ ಆಗ್ತಿದ್ದೆ ಬೆಟ ಅಂತಂದಾಗ ಸಿಟಿ ರವಿ ಕ್ಷಮೆ ಕೇಳಿದ್ರು ಅದಕ್ಕೆ ಈ ನಮ್ಮ ಮೈಸೂರಿನ ಪ್ರತಾಪ್ ಸಿಂಹ ಅದಕ್ಕೆ ಸಪೋರ್ಟ್ ಮಾಡಿದ್ರು ಯಾವ್ದು ಸಿಟಿ ರವಿ ಅವ್ರು ಮಾತಾಡೋ ತಪ್ಪ ಅಂತೇಳಿ ಇಂಥ ಈ ನೋ ಹೆಣ್ಮಳು ಮಾತಾಡ್ದಲ್ಲದೆ ಹೌದು ರೀ ಮಾತಾಡಿದಿನಿ ಏನಿವಾಗ ಏನಾಯ್ತು ರೀ ಅತ್ಯಂತ ಭಾಳ ಉದ್ದಡ್ದು ಮಾತಾಡ್ಕೊಳ್ತು ಮಾತಾಡೋಂತಂದ್ರೆ ಏನು ಏನು ತಿಳ್ಕೊಂಬಿಟ್ಟು ಈ ಹೆಣ್ಮಗಳು ಕಾಮಿಡಿ ಕೆಲಾಳದೊಳಗ ಒಂದ್ ಸ್ವಲ್ಪ ಎಲ್ಲೋ ಕಾಣಿಸ್ಕೊಟ್ಟರೆ ತನ್ನ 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 ಲೆವೆಲ್ ಯಾವ ತರ ತಿಳ್ಕೊಂಡ್ಬಿಟ್ಟಾಳೆ ನಾನು ಉಮಾಶ್ರೀ ಅಂತಾರೆ ತಿಳ್ಕೊಂಡ್ಬಿಟ್ಟಾಳೆ ಉಮಾಶ್ರೀ ಅವ್ರ ನಂತರ ನಾನೇ ಕಾಮಿಡಿ ಇದ್ರೊಳಗೆ ಉಮಾಶ್ರೀ ಕಾಲಿನ ಧೂಳಗಳು ಉಮಾಶ್ರೀ ಅದಲ್ಲ ಅವ್ರದ ಬದ್ಧತೆ ಅವರ ಸಿನಿಮಾ ಇರುವಂತ ಕಾಳಜಿ ಪ್ರೀತಿ ಬೇರೆ ಜನಗಳ ಬಂದ ಅವಳಿಗೆ ಪ್ರಜ್ಞೆ ನಿನಗೊಂದು ಒಂದು ಒಂದು ಅವ್ರ ಕಾಲಿನ ಧೂಳಿನ ಕಣ ಇರಲಿಕ್ಕೆ ಸಾಧ್ಯ ಇಲ್ಲ ಇದು ನಯನಾನ ಹೆಣ್ಮಗಳು ಅದಕ್ಕೆ ನಮಗೆ ಭಾಳ ಹರ್ಟ್ ಆಗಿದೆ ನಿನ್ನೆ ನಾನು ಮಾತಾಡಿದ್ದೀನಿ ಅವಳಿಗೆ ಏನ್ರಿ ರೀ ಚಿಂಗಲ್ವಡನ್ನ ಮಾತಾಡ್ತೀರಿ ಅವಳು ಅವಳಂತ ಮಾತಾಡ್ತು ಅಂತ ಹೇಳಿಕೆ ನಾನು ಹೇಳಿದೆ ನನ್ನ ಎದುರಿ ಏನಾದ್ರು ಸಿಕ್ಕ್ರೀ ಈ ಥರ ಈ ಥರ ಉದ್ದಡ್ದಿನ ಸಮಾಜ ಬಗ್ಗೆ ದಲಿತ ಸಮಾಜ ಬಗ್ಗೆ ಹೊಲೆಯ ಮಾದಿಗೆ ಅಂತ ಮಾತಾಡ್ದು ಬೂಟ್ ಅಂತ ಹೇಳಿದೆ ನಾನು ಎದರಿದ್ದರು ಹಡ್ಡೆ ಅಂತ ಹೊಂಥೇಳಿಕೆ ಏ ನಾನು ರೆಕಾರ್ಡ್ ಅಂತ ಹೇಳಿ ಇವಳು ಸಂಸ್ಕೃತಿ ನೋಡ್ರಿ ಇವಳು ಅಪ್ಪ ಅಮ್ಮ ಯಾವ ಥರ ಕಲ್ಸಿ ಕಲಿಸಿದ್ರ ಅವಳಿಗೆ ಹೌದು ರೀ ನಾನು ಚಿಕ್ಕವಳಿದಾಗ ನಾವು ಎಲ್ಲ ಮಾಡ್ತಿದ್ದೀವಿ ಅವ್ಳು ಹೊಲಗೇರಿ ಮಾದಿರಂತಿದ್ರು ಅಂತ ಮಾತಾಡ್ತಿದ್ರು ಅವಳು ಇವಳು ಯಾವುದೇ ಇದಿಲ್ಲ ನನಗೆ ಗೊತ್ತಿರಲ್ರಿ ನನಗೆ ಹೇಳಿದಾರಲ್ಲಿ ಕ್ಷಮೆ ಕೇಳ್ತೀನೋ ಕೂಡ ಇವಳಿಗೆ ಕಾಮನ್ ಸೆನ್ಸ್ ಇಲ್ಲ ಹೆಂಗ್ಸಿಗೆ ಸಮಾಜ ಬಗ್ಗೆ ಏನು ಏನ್ ಏನ ಅವಳವಳು ಏನಂತ ತಿಳ್ಕೊಂಡ್ಬಿಟ್ರ ಕಾಮಿಡಿ ಅಂತ ಎಲ್ಲೋ ಒಂದ್ ಕಡೆ ಸ್ಟೇಜ್ ಮಾತಾಡ್ತಾ ಮನ್ಸಿಗೆ ಬಂದ ಮಾತಾಡ್ತಂದ್ರ ಇದೇನು ಕಾನೂನು ಕಾಯ್ದೆಗಳು ಇಲ್ಲಿ ಕರ್ನಾಟಕದೊಳಗ ದೇಶದೊಳಗೆ ಮೇಲ್ಜಾತಿ ಅಂದ್ರೆ ಮನ್ಸಿಗೆ ಬಂದಾಗ ಮಾತಾಡ ಮಾತಾಡ್ದು ನಡೀತಾ ತಿಳ್ಕೊಂಡ್ಬಿಟ್ಟಾಳು ಏನ್ ತಿಳ್ಕೊಂಡ್ಬಿಟ್ಟವಳು ಕಲಾವಿದಳಿಗೆ ನಿನ್ನೆ ನಮ್ಮ ದಲಸಿನ ಸ್ಟೇಟ್ ಲೀಡರ್ಸ್ಗಳು ದಲಿಸಿನ ಸ್ಟೇಟ್ ಲೀಡರ್ ನಮ್ಮ ರಾಜ ನಾಯಕರಾದಂಥ ಜಾವೇದ್ ಖಾನ್ ರವರು ಅಂಡ್ ಮಹಿಳಾ ಒಕ್ಕೂಟದ ಅಧ್ಯಕ್ಷೆ ಪವಿತ್ರ ಮೇಡಮ್ ರವರು ಅಂಡ್ ನಮ್ಮ ಬಿಜಾಪುರ ಸಿಂದಗಿ ತಾಲೂಕಿನ ಅಧ್ಯಕ್ಷರಾದಂತಹ ಮಹೇಶ್ ಜಾಬ್ನೂರ ಫಿಲ್ಮ್ ಚೇಂಬರ್ ಆಫ್ ಕಾಮರ್ಸ್ ಹೋಗಿ ಈ ಹೆಂಗಸಿನ ವಿರುದ್ಧ ಕಂಪ್ಲೇಂಟ್ ಕೊಟ್ಟು ಬಂದದ್ದು ನಾವಿವತ್ತು ಗುಲ್ಬರ್ಗದಲ್ಲಿ ಮತ್ತೆ ಬೇರೆ ಬೇರೆ ಕಡೆಗೆ ಇವಳ ವಿರುದ್ಧ ಅಟ್ರೆಸ್ನ ಕೇಸ್ ರಜಿಸ್ಟರ್ ಮಾಡ್ತಾ ಇದ್ದೀವಿ ಇಂಥ ಗಮಂಟ್ಗಳು ಅವಳು ಏನ ಏನು ತಿಳ್ಕೊಂಬ ತಿಳ್ಕೊಂಡ್ ತಿಳ್ಕೊಂಬಿಟ್ಟಿರೋದು ನಾನೇನು ಮಾತಾಡೋದು ನಡೀತಾ ಅಂತ ತಿಳ್ಕೊಂಬಿಟ್ಟಿ ಸೊಕ್ಕ ಕೇಳಿಸೋ ಕೆಲಸ ನಾವು ಮಾಡ್ಬೇಕಾಗ್ತದೆ ಅದಕ್ಕೆ ನಾನು ದಲಿತ ಸಮಾಜ ಎಲ್ಲ ಬಂಧುಗಳಲ್ಲಿ ವಿನಂತಿ ಮಾಡ್ಕೊಳ್ತೇನೆ ಅಂದ್ರೆ ನೋಡಿ ಸವಿತಾ ಸಮಾಜ ಬಗ್ಗೆ ಕೆಟ್ಟದಾಗ ಮಾತಾಡೋದು ಸೀಟ್ ಬಗ್ಗೆ ಇಮಿಡಿಯೇಟ್ ಅವ್ರು ಸೊಕ್ಕ ಕೇಳಿಸೋ ಕೆಲಸ ಮಾಡಿದ್ರು ಇಡೀ ಸಮಾಜದವ್ರು ಇದು ವೈರಲ್ ಆಗ್ತದೆ ನಿನ್ನೆ ಅಂಬೇಡ್ಕರ್ ಸೇವಾ ಸಮಿತಿ ನಮ್ಮ ಸ್ನೇಹಿತ ಅರ್ಜುನ್ ಅಂತೇಳಿ ಮಾತಾಡಿದಾಗ ಹೌದ್ರಿ ಮಾತಾಡಿದೀನಿ ಏನಿವಾಗ ನಂದು ಕೇಳ್ಬೇಕ್ರಿ ನೀವು ನೀವೇನು ಕೇಳೋ ವ್ಯವಧಾನ ಇಲ್ಲ ನಿಮ್ಗೆ ನಂದೇ ಕೇಳಲ್ರಿ ನೀವು ಅದ್ಯಾವುದೋ ಕಿತ್ತೋದು ಸಿನಿಮಾದ ಬಗ್ಗೆ ಮಾತಾಡ್ತಾಳು ಸಿನಿಮಾ ಇತ್ತು ರೀ ಆ ಸಿನಿಮಾದ ಬಂದು ಭಾಷೆ ಬಂದಲ್ಲ ಯಾವ ಬೋಳಿ ಮಗನೇ ಬೇಕಂದ ನಿನ್ನ ಸಿನಿಮಾದು ಯಾವ ಬೇಕಾದ ನಿನ್ನ ಸಿನಿಮಾದು ಅರ್ಜುನ್ ಬಗ್ಗೆ ಮಾತಾಡ್ಕೊಂಡ ಅರ್ಜುನ್ ಫೋನ್ ಮಾಡಿದಾಗ ಹೌದ್ರಿ ಏನು ಏನಾಗಿದೆ ಏನಾಗಿದೆ ಅಂತೇಳಿ ಮಾತಾಡುವಂಥ ಇದು ಮಾಡ್ತಿದ್ದಿ ಆ ನಯನ ಒಂದು ಮಾತಾಡ್ತಿದ್ದೀನಿ ಇಂಥ ಒಂದು ಕೆಟ್ಟ ಮನಸ್ಥಿತಿಗಳು ಅವಳಿಗೆ ಆ ಹೆಂಗಸಿಗೆ ಅದನ್ನು ಗೊತ್ತಿಲ್ಲ ಅದೇ ಹೊಲಿಗೆ ಅದೇ ಮಾದರಿಯೇರಿ ಅವಳಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟು ಬಂದದಿ ಕಾಮನ್ ಸೆನ್ಸ್ ಬೇಕಾ ಹೆಂಗ್ಸಿನ ತಲೆ ಒಳಗೆ ಸಗಣಿ ತುಂಬದ ಅಕ್ಕಿ ಅನ್ನ ತಿನ್ನಲಕಿ ಸಗಣಿ ತಿಂತಾಳಕಿ ಹೆಂಡಿ ತಿಂತಾಳಕಿ ಉಚ್ಚಿ ಕುಡ್ತಾಳು ಅದೇ ಹೊಲಗೇರಿ ಒಳಗೆ ಬಾಬಾ ಸಾಹಿ ಅಂಬೇಡ್ಕರ್ ಬಂದದ್ದು ನೀನ್ ಮಾತಾಡ್ಕತ್ತಿದ ನಿಮ್ಮ ತಲೆ ಉಳಿಸಿ ಬಿಳಿ ಬಿಳಿ ಸೀರೆ ಉಡಿಸಿ ಗಂಡ ಸತ್ತಾಗ ಏನಪ್ಪಾ ಅಂದ್ರ ಒಂದ್ ಮನೆ ಕುಂದ್ರಸ್ ಕುಡ್ತಿದ್ರು ಯಾವ್ದು ರೈಟ್ ಸೀರ್ಲಿಲ್ಲ ನನಗೆ ಹೆಂಗ್ಸೆ ನಯನ ಯಾವುದು ರೈಟ್ ಸಿಗ್ಲಿ ನಿನಗೆ ಬಾಬಾ ಸಾಹಿ ಅಂಬೇಡ್ಕರ್ ಬಂದ್ರಂತ ರೈಟ್ ಸಿಕ್ತು ಮಹಾತ್ಮ ಜ್ಯೋತಿರ ಫಲೆ ಬಂದಾಗ ರೈಟ್ ಸಿಕ್ತು ತಾಯಿ ಸಾವಿತ್ರಿ ಬಂದಾಗ ರೈಟ್ ಸಿಕ್ತು ರಮಾತಾ ಅಂಬೇಡ್ಕರ್ ಸದ್ದಾಗ ರೈಡ್ ಸಿಕ್ತು ನಿನಗೆ ಏನಿತ್ತು ನಿನ್ನ ಧರ್ಮದ ಏನಿತ್ತು ನೀನೇನಿಟ್ಟು ಖಮಂಡಿ ಮಾತಾಡ್ಕೊತಿದ್ದಲ್ಲ ಅದು ಬಾಬಾಸ ಅಂಬೇಡ್ಕರ್ದ ದೇನದ ನಿನ್ಗಳು ಬಾಬಾ ಸಾಹೇ ಅಂಬೇಡ್ಕರ್ ಕೊಡುಗೆ ಅದ ನೀನು ಮಾತಾಡೋದಕ್ಕೆ ಒಬ್ಬ ನಿನ್ ಮಾತಾಡೋ ಹಕ್ಕು ಕೊಡ್ತಲ್ಲ ಇದು ಬಾಬಾ ಸಾಹಿ ಅಂಬೇಡ್ಕರ್ ಕೊಟ್ಟದ ನಿನಗೆ ಹ್ಮ್ ಅಂತ ಸಮಾಜದ ಬಗ್ಗೆ ಮಾತಾಡಕ್ಕೆ ನಾಚಿಕೆ ಇಲ್ಲ ನಿನಗೆ ಅನ್ನ ತಿತ್ತಿ ನಾನು ಬಾಬಾ ಸಾಹಿ ಅಂಬೇಡ್ಕರ್ ಸಂವಿಧಾನ ಬರೆದ್ರು ಈ ಹೆಂಗಸರು ಸ್ವಾತಂತ್ರ್ಯ ಸಿಗಲ್ಲ ಅಂತ ಹೇಳಿದ್ರು ನಿನ್ನಂತ ಹೆಂಗಸರು ಎಂದಿರಲಿ ಮಿನ್ಸೂಸ್ ಮಾಡ್ಕೊಳ್ಕೊತಿರ್ಲಿಲ್ಲ ಬಾಬಾ ಸಾಂಬೇಡ್ಕರ್ ಸಮಾಜಕ್ಕೆ ಹೌದ್ರಿ ಸೊಲಿಗೆ ಅಂತ ಅಂದಿದ್ರು ನಾನು ಬೈದಿದ್ದೀನಿ ಹೇಳಿ ಈ ಹೆಂಗಸ ಎಲ್ಲೇ ಸಿಗಲಿ ನಾನು ಅಪೀಲ್ ಮಾಡ್ಕೊಳ್ತೀನಿ ಎಲ್ಲ ಇಡೀ ಇಡೀ ಈ ಕರ್ನಾಟಕ ಎಲ್ಲ ಮಹಾರಾಷ್ಟ್ರ ಗಿಡ ಎಲ್ಲ ಕಡೆ ಕನ್ನಡಿಗರ ಇದ್ದಿರೋ ಈ ಹೆಂಗಸ ಎಲ್ಲ ಸಿಗಲಿ ಹುಳಿಗೆ ಅಷ್ಟು ಈಜಿ ಜಿ ಬಿಡಬೇಡ ಅಷ್ಟು ಈಜಿ ಟಿ ಜಿ ಬಿಡ್ಬೇಡ ಎಷ್ಟು ಸಾಧ್ಯ ಅದನೋ ಅದನ್ನ ಅಡ್ರೆಸ್ ಲೆಕ್ಕಿನ ಕೇಸ್ ರೆಜಿಸ್ಟರ್ ಆಗ್ತದೆ ಅವಳಿಗೆ ಕೇಸ್ ರಿಜಿಸ್ಟರ್ ಮಾಡಿ ಅವಳಿಗೆ ಅದ ಅವಳಿಗೆ ಸ್ವಕ್ ಕೇಳಿಸಬೇಕು ಅವಳಿಗೆ ಆ ಕೆಲಸ ನೀವು ಮಾಡ್ಬೇಕಂತ ಹೇಳಿ ನಾನು ನಾನು ಮಾತಾಡ್ತಾ ಇದ್ದೀನಿ ಇವತ್ತು ಗುಲ್ಬರ್ಗದಲ್ಲಿ ಕೇಸ್ ರಿಜಿಸ್ಟರ್ ಮಾಡ್ತಾ ಇದ್ದೀವಿ ಆ್ಯಂಡ್ ಎಲ್ಲ ಸಂಘಟನೆ ಕಾರ್ಯಕರ್ತರ ನಾಯಕರಿ ನಾನು ಹೇಳ್ತಾ ಇದ್ದೀನಿ ಇಂತಹ ಸೊಕ್ಕಿನವರು ಗಮಂಡಿ ಸಮಾಜ ಬಗ್ಗೆ ಮಾತಾಡೋದ್ರೆ ಯಾರು ಸುಮ್ ಕುಂದ್ರಿ ಬೇಡ್ರಿ ಸ್ವಕ್ ಕೇಳಿಸೋ ಕೆಲಸ ನಾವು ಮಾಡಬೇಕು ಎಲ್ಲರೂ ಸೇರಿ ಮಾಡೋಣ ಅಂತ ಹೇಳಿಕೆ ಜೈ ಭೀಮ್ ನಮ ಬುದ್ಧಾಯ ಜೈ ಟಿಪ್ಪು ಸುಲ್ತಾನ್